ನಿಂದು ತಾಯಿ ಗುಣ ತೀರೋದಿಲ್ಲ ಋಣ. ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ.
ಜನರೊಂದಿಗೆ ಜನ್ಮದಿನ ಆಚರಿಸಿಕೊಂಡ ಪುಣ್ಯಾತ್ಮ ಭರತ್ ಸೌಂದರ್ಯ. ಪ್ರಸ್ತುತ ಯುಗದಲ್ಲಿ ತಮ್ಮ ಹುಟ್ಟುಹಬ್ಬಗಳನ್ನು ಹಲವು ರೀತಿಯ ಮೋಜು ಮಸ್ತಿಗಳಿಂದ ಮತ್ತು ಸಂಭ್ರಮಾಚರಣೆಯಿಂದ ಆಚರಿಸಿಕೊಳ್ಳುತ್ತಿರುವ ಇಂತಹ ಕಾಲದಲ್ಲಿ ದೇವತಾ ಮನುಷ್ಯನ ರೀತಿಯಲ್ಲಿ ಇಲ್ಲೊಬ್ಬ ಜನನಾಯಕ, ಜನಸೇವಕ, ಯುವ ನಾಯಕ ತಮ್ಮ ಹುಟ್ಟುಹಬ್ಬವನ್ನು ಪ್ರತಿ ವರ್ಷ ಸಮಾಜ ಸೇವೆಯ ಮೂಲಕವೇ ಆಚರಿಸಿಕೊಂಡು ಬರುತ್ತಿದ್ದಾರೆ. ಈ ಪುಣ್ಯಾತ್ಮನ ಹೆಸರು ಭರತ್ ಸೌಂದರ್ಯ. ಇವರು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿದ್ದು, ಈ ವ್ಯಕ್ತಿ ಪ್ರತಿ ವರ್ಷ ತನ್ನ ಹುಟ್ಟುಹಬ್ಬದ ದಿನದಂದು ಯಾವುದೇ ರೀತಿಯ ಮೋಜು ಮಸ್ತಿ ಆಡಂಬರವಿಲ್ಲದೆ ತನ್ನ ಹುಟ್ಟುಹಬ್ಬವನ್ನು ಸಮಾಜಕ್ಕಾಗಿ ಮುಡಿಪಾಗಿಟ್ಟಿದ್ದಾರೆ ಎಂದರೆ ತಪ್ಪಾಗಲಾರದು. ಈ ಪುಣ್ಯಾತ್ಮನ ಹೆಸರು ಭರತ್ ಸೌಂದರ್ಯ. ಇವರು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿದ್ದು, ಈ ವ್ಯಕ್ತಿ ಪ್ರತಿ ವರ್ಷ ತನ್ನ ಹುಟ್ಟುಹಬ್ಬದ ದಿನದಂದು ಯಾವುದೇ ರೀತಿಯ ಮೋಜು ಮಸ್ತಿ ಆಡಂಬರವಿಲ್ಲದೆ ತನ್ನ ಹುಟ್ಟುಹಬ್ಬವನ್ನು ಸಮಾಜಕ್ಕಾಗಿ ಮುಡಿಪಾಗಿಟ್ಟಿದ್ದಾರೆ ಎಂದರೆ ತಪ್ಪಾಗಲಾರದು. ಹೌದು ವೀಕ್ಷಕರೇ, ಈ ಭರತ್ ಸೌಂದರ್ಯ ಎಂಬ ಕರುಣಾಮಯಿ ಈ ವರ್ಷ ತನ್ನ ಜನ್ಮದಿನವನ್ನು ಸಮಾಜಕ್ಕಾಗಿ ಮುಡುಪಿಟ್ಟು ಅಂಗನವಾಡಿ ಮಕ್ಕಳಿಗೆ ಕುಡಿಯುವ ನೀರಿನ ಬಾಟಲನ್ನು ಉಚಿತವಾಗಿ ವಿತರಣೆ, ಜನಸ್ನೇಹಿ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮ ಕಟ್ಟಡಕ್ಕೆ ದೊಡ್ಡ ಸಾಮಗ್ರಿಗಳ ವಿತರಣೆ, ಬಾಗಲಗುಂಟೆ ವಾರ್ಡಿನ ಮಂಜುನಾಥ ನಗರದಲ್ಲಿ ಸರ್ಕಾರಿ ಶಾಲಾ ಮಕ್ಕಳು ಸೇರಿದಂತೆ 1000 ಜನರಿಗೆ ಉಚಿತವಾಗಿ ಅನ್ನದಾನ, ಅಷ್ಟೇ ಅಲ್ಲದೆ 10 ಜನ ಬಡ ವ್ಯಾಪಾರಿಗಳಿಗೆ ಉಚಿತವಾಗಿ ತಳ್ಳುವ ಗಾಡಿ ವಿತರಣೆ, ಅದೇ ರೀತಿ ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಣೆ, ದಿನನಿತ್ಯ ಸ್ವಚ್ಛತೆ ಮಾಡುವ 70ಕ್ಕೂ ಹೆಚ್ಚು ಪೌರ ಕಾರ್ಮಿಕರುಗಳಿಗೆ ಸೀರೆ ಮತ್ತು ಬಟ್ಟೆ ವಿತರಣೆ ಮತ್ತು ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ಹಗಲು ರಾತ್ರಿ ಎನ್ನದೆ ವಿದ್ಯುತ್ ನೀಡುತ್ತಿರುವ ಬಿಡಬ್ಲ್ಯೂಎಸ್ಎಸ್ಬಿ ಸಿಬ್ಬಂದಿಗಳಿಗೆ ಬಟ್ಟೆ ವಿತರಣೆ ಹಾಗೂ ದಿನನಿತ್ಯ ಸಮಾಜ ಸೇವೆಯಲ್ಲಿ ನಿರತರಾಗಿರುವ ಸವಿತಾ ಸಮಾಜದ ಬಂಧುಗಳಿಗೆ ಕ್ಷೌರಿಕ ಸಾಮಗ್ರಿಗಳ ಸ್ಟ್ಯಾಂಡ್ ವಿತರಣೆ, ಹೀಗೆ ಒಂದಲ್ಲ ಎರಡಲ್ಲ ಹಲವು ರೀತಿಯಲ್ಲಿ ತನ್ನ ಹುಟ್ಟುಹಬ್ಬವನ್ನು ಸಮಾಜಕ್ಕಾಗಿ ಮುಡಿಪಿಟ್ಟು ಭರತ್ ಸೌಂದರ್ಯ ಅವರು ಬಹಳ ಅರ್ಥಪೂರ್ಣವಾಗಿ ಮತ್ತು ಮಾದರಿಯಾಗಿ ಆಚರಿಸಿಕೊಂಡರು. ತಮ್ಮ ನಿವಾಸದ ಹತ್ತಿರ ನಡೆದ ಇವರ ಹುಟ್ಟುಹಬ್ಬಕ್ಕೆ ಶಾಸಕರಾದ ಎಸ್ ಮುನಿರಾಜ್ರವರ ಗೈರು ಹಾಜರಿನಲ್ಲಿ ಅವರ ಧರ್ಮಪತ್ನಿ ಹಾಗೂ ಸೂರಜ್ ಫೌಂಡೇಶನ್ ಮುಖ್ಯಸ್ಥರಾದ ಶ್ರೀಮತಿ ಸುಜಾತ ಮುನಿರಾಜ್ರವರು ಸೇರಿದಂತೆ ಭರತ್ ಸೌಂದರ್ಯರವರ ನೂರಾರು ಸ್ನೇಹಿತರು, ಹಿತೈಷಿಗಳು, ಆತ್ಮೀಯರು, ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಮಹಿಳಾ ಮುಖಂಡರು, ಕಾರ್ಯಕರ್ತರು ಹಾಗೂ ಅಕ್ಕಪಕ್ಕದ ಹಲವು ಬಡಾವಣೆಗಳ ನಿವಾಸಿಗಳು ಮತ್ತು ಅವರ ನೂರಾರು ಅಭಿಮಾನಿಗಳು ಆಗಮಿಸಿ ಅವರಿಗೆ ಬೃಹತ್ ಹೂಮಾಲೆಗಳನ್ನು ಹಾಕುವ ಮೂಲಕ ಮತ್ತು ಹೂಗುಚ್ಛಗಳನ್ನು ನೀಡುವ ಮೂಲಕ, ಹಲವು ರೀತಿಯ ಉಡುಗೊರೆಗಳನ್ನು ನೀಡುವ ಮೂಲಕ ಮನಸ್ಫೂರ್ತಿಯಾಗಿ ನಿಷ್ಕಲ್ಮಶ ಹೃದಯದ ಹಸನ್ಮುಖಿ ಭರತ್ ಸೌಂದರ್ಯರವರಿಗೆ ತಮ್ಮ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಇದೇ ವೇಳೆಯಲ್ಲಿ ತಮ್ಮ ಕುಟುಂಬ ಸಮೇತವಾಗಿ ಭರತ್ ಸೌಂದರ್ಯರವರು ತಮ್ಮ ತಂದೆ ಸೌಂದರ್ಯ ರಮೇಶ್ ಹಾಗೂ ತಮ್ಮ ತಾಯಿ ಶ್ರೀಮತಿ ದೇವಿಕಾ ರಮೇಶ್ ರವರು ಮತ್ತು ತಮ್ಮ ಧರ್ಮಪತ್ನಿ ಶ್ರೀಮತಿ ಸೌಮ್ಯ ಭರತ್ ರವರ ಸಮ್ಮುಖದಲ್ಲಿ ಕೇಕ್ ಕತ್ತರಿಸುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ನೂರಾರು ಜನ ಅವರ ನಿವಾಸದ ಹತ್ತಿರ ಉಪಸ್ಥಿತರಿದ್ದರು. ಇಂತಹ ಸಮಾಜ ಸೇವೆಯನ್ನ ಗಮನಿಸಿದ ಸಾರ್ವಜನಿಕರು ಮತ್ತು ನಾಗರಿಕರು ಇಂತಹ ಸಮಾಜ ಸೇವಾ ಮನೋಭಾವವನ್ನು ಇಟ್ಟುಕೊಂಡು ಜನಸೇವೆ ಮಾಡುತ್ತಿರುವ ಭರತ್ ಸೌಂದರ್ಯರವರು ರಾಜಕೀಯದಲ್ಲಿ ಅಧಿಕಾರಕ್ಕೆ ಬಂದರೆ ಇನ್ನಷ್ಟು ಮತ್ತಷ್ಟು ಜನಸೇವೆ ಮಾಡಲು ಅವಕಾಶ ದೊರೆಯುತ್ತದೆ. ಇಂತಹ ಒಬ್ಬ ಜನನಾಯಕನನ್ನ ಮುಂದಿನ ದಿನಗಳಲ್ಲಿ ಗ್ರೇಟರ್ ಬೆಂಗಳೂರು ಚುನಾವಣೆಯಲ್ಲಿ ಗೆಲ್ಲಿಸಿದರೆ ಅವರ ವಾರ್ಡನ್ನು ಅತ್ಯುನ್ನತವಾಗಿ ಅಭಿವೃದ್ಧಿ ಮಾಡುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂದು ಸಾರ್ವಜನಿಕರು ಮತ್ತು ನಾಗರಿಕರು ಅಭಿಪ್ರಾಯಪಟ್ಟಿರುವುದು ಗಮನಾರ್ಹವಾಗಿದೆ.
ಶುಭಾಶಯ ಕೋರಲಿಕ್ಕೆ ಎಲ್ಲರೂ ತಂಡವಾಗಿ.
ನೋಡಿ, ಭಗವಂತ ಎಲ್ಲ ಕಡೆ ಇರೋಲ್ಲ, ಒಂದೊಂದ್ ಕಡೆ ಒಬ್ಬೊಬ್ಬರನ್ನ ರೂಪಿಸ್ತಾರಂತೆ. ಅದೇ ರೀತಿಯಾಗಿ ನಮ್ಮ ಭರತ್ ಅವರು ದೇವರ ಮೂಲಕ ಒಂದು ಅವರ ಒಂದು ಸಣ್ಣ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಸಿಗ್ಲಿ, ನೀವೆಲ್ಲರೂ ಅವ್ರು ಸದಾ ಅವ್ರ ಜೊತೆಗೆ ಇರ್ಬೇಕು ಅಂತ ಹೇಳ್ತಾ, ನಗ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ 100 ವರ್ಷ.
ನಾಗರಿಕರು ನಮ್ಮ ಆದರಣೀಯ ನೀನು 100 ವರ್ಷ ಸರ್ ಸರ್ ಗಗನ್ ರವರು.